ನಾನು ಓದ್ತಾ ಇದ್ದೇನೆ.
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ ಬಗ್ಗೆ
ಮೊಬೈಲ್ ಬರ್ತಿದೆ ಬರ್ತಿದೆ
ಎರಡನೇ ಪಟ್ಟಿ ಬಹುಶೇಕ.
ಖಾಸಗಿ ಸಂಸ್ಥೆಯಿಂದ ಎಫ್ಎಸ್ಎಲ್ ವರದಿ ಬಂದಿದ್ದು, ಸರ್ಕಾರದ ವರದಿಯೂ ಬರಲಿದೆ. ಬಂದ ತಕ್ಷಣ ಕ್ರಮ ಜರುಗಲಿದೆ. ಅದರಲ್ಲಿ ಹಿಂದೆ ಮುಂದೆ ನೋಡುವ ಪ್ರಶ್ನೆಯೇ ಇಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ.
ವಿಳಂಬ
Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ವಿಚಾರದಲ್ಲಿ ಸರ್ಕಾರ ಕೇವಲ ಗೊಂದಲ ಉಂಟು ಮಾಡುತ್ತಿದೆ ಎಂದು ಬಿಜೆಪಿ ಆರೋಪ ಮಾಡುತ್ತಿದೆ. ಪುಲ್ವಾಮಾದಲ್ಲಿ ಸೇನೆಯ ಮೇಲೆ ಬಾಂಬ್ ಸ್ಫೋಟಗೊಂಡಿದ್ದು ಯಾವಾಗ? ಮಣಿಪುರ ಘಟನೆ ನಡೆದಿದ್ದು ಯಾರಿದ್ದಾಗ? ರೈತರ ಮೇಲೆ ಟಿಯರ್ ಗ್ಯಾಸ್ ಸಿಡಿಸಿದ್ದು ಯಾರಿದ್ದಾಗ? ಪ್ರಧಾನಿ ಮೋದಿ ಇದ್ದಾಗಲೇ ನಡೆದಿದ್ದು ಅಲ್ವಾ ಎಂದು ಪ್ರಶ್ನಿಸಿದ್ದಾರೆ.
ಬಂದಿದ್ದು ಯಾವಾಗ ಅದು?
ಮೊನ್ನೆನೆ ಬಂತು.
ಮೊನ್ನೆ ಬಂದಮೇಲೆ ಏನಾಗುತ್ತೆ? ಕ್ರಿಯಾ ಯೋಜನೆ ಅದು ಸ್ಟಾರ್ಟ್ ಆಗ್ತದೆ work. If they have shouted like that, ಎಲ್ಲೇ ರಾಜ್ಯದಲ್ಲಿ, ನಾನು ಇದನ್ನು ಅವತ್ತು ಕೂಡ ಸೇಮ್ ಡೇ ಹೇಳಿದ್ದೆ, ಯಾರಾದರೂ ಈ ಥರ ಘೋಷಣೆ ಕೂಗಿದ್ದಾರೆ, ಅದು ನಮ್ಮ ದೇಶದ ಒಂದು ವ್ಯವಸ್ಥೆಯಲ್ಲಿ ಅದು ಕಾನೂನು ವಿರುದ್ಧವಾಗಿರ್ತದೆ ಅಂದರೆ ಅವ್ರಿಗೆ 100% ಕಠಿಣವಾಗಿರ್ತಕ್ಕಂಥ ಕಾನೂನಲ್ಲಿರೋ ಶಿಕ್ಷೆ ಆಗಬೇಕು. ಈಗಲೂ ಕೂಡ ನಾನು ಹೇಳ್ತಾ ಇದ್ದೇನಲ್ಲ, ಆಗುತ್ತೆ, ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. FSL report ಯಾವುದೇ ಒಂದು ಆದಾಗ ಸುಮ್ಮನೆ ಹಾಗೆ ಒಂದು ಸತಿ ಬಂತು ಅಂದ ತಕ್ಷಣ ಹೇಳೋದಕ್ಕಾಗೋದಿಲ್ಲ, ಬ್ಯಾಕ್ಗ್ರೌಂಡ್ ತಗೊಳ್ಬೇಕಾಗತ್ತೆ. ಎಲ್ಲ ಅಲಿಗೇಷನ್ಸ್ ಮಾಡ್ತಾರಲ್ಲ, ಅದೆಲ್ಲದೂ ಕೂಡ ಕಾನೂನು ನೋಡದೆ ಮಾಡೋಕ್ಕಾಗತ್ತಾ? ಈಗ ನೀವು FSL ಬಂದಿದೆ ಅಂತ ವಿರುದ್ಧವಾಗಿ ತಗೊಳ್ವೆ
ಸರ್, ಖಾಸಗಿ ಬಂದಿದೆ, ಖಾಸಗಿ ಬಂದಿದೆ, ಖಾಸಗಿ FSL report ಬಂದಿದೆ.
ಖಾಸಗಿ FSL.
ಇನ್ನು ಗೌರ್ಮೆಂಟ್ ಸರ್, ಗೌರ್ಮೆಂಟ್ ಇನ್ನೂ ಬಂದಿಲ್ಲ.
ನೋಡೋಣ. ಅಲ್ಲ, ಅಫಿಷಿಯಲೇ ಬರಲೇಬೇಕಲ್ಲ ಅದು, ಏನೇ ಆದ್ರೂ nobody can hide it. ಅದು ಬಂದ ತಕ್ಷಣ ಆ್ಯಕ್ಷನ್ ತಗೊಳ್ಳೋದೆ, ಹಿಂದೆ ಮುಂದೆ ನೋಡೋಂಗಿಲ್ಲ. ಅದರಲ್ಲಿ ಏನಂತ
ಸರ್, ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದಂಗೆ ಈ ತರದ ಬಾಂಬ್ ಬ್ಲಾಸ್ಟ್ಗಳು, ಈ ತರದ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ.
ಸರ್, ರಾಜೀನಾಮೆ ಕೇಳ್ತಾರೆ ಸರ್.
ತುಷ್ಟೀಕರಣ ನೀತಿ ಅನುಸರಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದಂಗೆ ಈ ತರ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬಿಟ್ಟು ಬಿಜೆಪಿ ಆರೋಪ ಮಾಡ್ತಾರೆ.
ಬಿಜೆಪಿಯವರು ಇದ್ದಾಗ ಏನೇನಾಯ್ತಂತೆ? ಏನೋ ಆಗಿಲ್ವಾ ಬಿಜೆಪಿಯವರು ಇದ್ದಾಗ? ಮಣಿಪುರದಲ್ಲಿ ಏನಾಯ್ತಂತೆ? ಮಣಿಪುರದಲ್ಲಿ ಏನಾಯ್ತು ರೀ? ಪುಲ್ವಾಮಾ ಆಗಿದ್ದು ಯಾರು ಇದ್ರೊಳಗೆ? ನರೇಂದ್ರ ಮೋದಿ ಅವ್ರು ಪ್ರೈಮ್ ಮಿನಿಸ್ಟರ್ ಇದ್ದಾಗಲೇ ತಾನೇ ಆಗಿದ್ದು. ಮಣಿಪುರದಲ್ಲಿ ಆಗಿದ್ದು ಯಾವಾಗ? ಈಗ ರೈತರ ಮೇಲೆ ಬಿಡ್ತಾರಲ್ಲ ಹೈಟೆಕ್ ಡ್ರೋನಿಂದ ಗ್ಯಾಸು, ಎಂಥದ್ದು ಟಿಯರ್ ಗ್ಯಾಸು, ಅದೇನು ಕಾಂಗ್ರೆಸ್ ಪಕ್ಷನ ಇರೋದಲ್ಲಿ? ಕಾಮನ್ ಸೆನ್ಸ್ ಇಲ್ವಾ ಅವರಿಗೆ? ಸೆನ್ಸ್ಲೆಸ್ ಫೆಲೋಸ್ ಅವ್ರು ಅರ್ಥ ಮಾಡ್ಕೊಳ್ಬೇಕು ಫಸ್ಟು. ಮಾತೆತ್ತಿದ ತಕ್ಷಣ ಸುಮ್ಮನೆ ಹಾಗೆ ಕೂತ್ಕೊಂಡು ಬಂದ ತಕ್ಷಣ ಹಿಂಗಲ್ಲ. ಕಾಂಗ್ರೆಸ್ ಬಂದಾಗ ಯಾವಾಗಲೂ ಸಮಾನತೆ ತರ್ತದೆ. ಇವ್ರು ಬಂದು ಎಲ್ಲ ತಗೊಂಡು ಬರ್ತಾರೆ ಧರ್ಮದ ಮಧ್ಯ, ಅದಕ್ಕೆ ಅವ್ರನ್ನ ಅಲ್ಲಿ ಸೋಲ್ಸಿರೋದು. ಚುನಾವಣೆ ಬಂದ, ಈ ಚುನಾವಣೆ ಹತ್ರ ಬಂದ ತಕ್ಷಣ ಈ ಥರ ಸ್ಟಾರ್ಟ್ ಮಾಡ್ತಾರೆ ಇವರು.
ಸರ್, ಹೆಬ್ಬಾರ್ ಅವರಿಗೆ ಕಾಂಗ್ರೆಸ್ನವರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ಈಶ್ವರಪ್ಪ ಅವರು ಆರೋಪ ಮಾಡಿದ್ದಾರೆ.
ಅದಕ್ಕೆ ಹಾಂ, ಹಂಗಾರೆ ಮುಂಚೆ ಯಾವ್ದಾದ್ರು ಏನೇನು ಎಲ್ಲ ಇವರೆಲ್ಲ ಹೋಗಿದ್ರು, ದುಡ್ಡು ಕಟ್ಕೊಂಡು ಹೋಗಿದ್ರು ಅಂತೇಳಿ ಅಲ್ಲಿಗೆ ಪ್ರೂವ್ ಆಯ್ತಲ್ಲ. ಬಾಂಬೆ ಬಾಯ್ಸು ಏನು ಪುಕ್ಷಡೆ ಹೋಗಿದ್ರಂತ, ಬಾಂಬೆ ಬಾಯ್ಸು ಎದಕ್ಕೆ ಹೋಗಿದ್ರಂತ ಬಾಂಬೆ ಬಾಯ್ಸು? ಸುಮ್ಮನೆ ಈಶ್ವರಪ್ಪ ಅವರು ಬಂದ ತಕ್ಷಣ ಹಾಗೆ ಮಾತಲ್ಲ. ಎಂಡ್ ಆಫ್ the day ನಾನು ಹೇಳ್ತೇನಲ್ಲ, ಮತದಾರರು ಒಳ್ಳೆ ತೀರ್ಮಾನ ತಗೊಂಡಾರೆ. ಈಗ ಮೋದಿ ಗ್ಯಾರಂಟಿನ ಇಲ್ಲ ಸಿದ್ದರಾಮಯ್ಯ ಅವ್ರದ್ದು ನಾವು ಮನೆ ಮನೆಗೂ ಕೂಡ ಗ್ಯಾರಂಟಿನ ಆ ಚುನಾವಣೆ ನೋಡೋದಾಗಿದೆ. ನಮ್ಮ ಗ್ಯಾರಂಟಿನ ಗೆಲ್ಲೋದು, ಯಾಕಂದರೆ ಮೋದಿ ಗ್ಯಾರಂಟಿ ಐತಲ್ಲ ಅದೆಲ್ಲ ಸುಳ್ಳು, ಬರೀ TV ಮಾಧ್ಯಮದಲ್ಲಿ ಮಾತ್ರ ಸಿಗ್ತದೆ ಹೊರತು ನಮ್ಮ ಸರ್ಕಾರದ ಗ್ಯಾರಂಟಿ ಮನೆ ಮನೇಲೂ ಹೋಗಿ ಸರ್ವಿಸ್ ಮಾಡ್ತಾ ಐತಿ, ಅದು ಸಕ್ಸಸ್ ಆಗ್ತದೆ.
ಸರ್, ಕಾಂಗ್ರೆಸ್ ವರದಿ ಬೇಡ ಅಂತ ಹೇಳ್ಬಿಟ್ಟು ಆಕ್ಷೇಪ ವ್ಯಕ್ತ ಆಗ್ತಾರೆ.
ಹಾಂ ಹಾಂ,
ಕಾಂತರಾಜ್ ವರದಿಗೆ ಸಂಬಂಧಪಟ್ಟಂತೆ ಒಪ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮತಾಧೀಶಗಳು ಮತ್ತೆ ಬೇರೆ ಬೇರೆ ಆಗ್ರಹ ಮಾಡ್ತಾರಂತೆ.
ಅವ್ರವ್ರ ರೈಟ್ಸ್ ಅವ್ರವ್ರು ಕೇಳ್ತಾರೆ.
ಶಾಮನೂರ್ ಅವರೇ ಬೇಡ ಅಂತ.
ನೀವು ಯಾಕೆ ಒಬ್ಬರು ಅವರೊಬ್ಬರನ್ನ ಇರೋದು? ಅಲ್ಲ, ಈ ರಾಜ್ಯದೊಳಗೆ ಯಾರು ಇಲ್ವಾ? ಅಲ್ಲ, ಯಾರ್ರೀ ಅಪೋಸ್ ಯಾರು ಬೇಕಾದ್ರೆ ಮಾಡಬಾರ್ದು, ಮಾಡಬೇಡ್ರಿ ಅಂತ ಇದೆಯಾ? ಅಪೋಸ್ ಮಾಡಬಾರ್ದು ಅಂತ ರೂಲ್ಸ್ ಇದೆಯಾ? ಮಾಡ್ಬೋದಲ್ಲ, ಮಾಡ್ಕೊಳ್ಳಿ. ನಾನು ಮಾಡ್ಬೋದು, ನನಗೂ ಮನಸ್ಸಲ್ಲಿದೆ. ಹೊರಗೆ ಹೇಳ್ಕೊಡ್ಬೇಕಾ, ಒಳಗೆ ಹೇಳ್ಕೊಬೇಕಾ, ಯಾರಿಗೆ ಹೇಳ್ಬೇಕಾ ಅನ್ನೋದು ಬರ್ತದೆ ಅಷ್ಟೇ. ಅದನ್ನು ನಾವು ಹೋಗಿ ಹೇಳೋದು ಹೇಳ್ತಾರೆ, ಅವ್ರಿಗೆ ಆ ರೈಟ್ಸ್ ಇದೆ, ಮಾಡ್ತಾರೆ. ಅದು ಬರೀ ಶಾಮನೂರು ಅವ್ರು ಮಾಡಿದರು ಇನ್ನೊಬ್ರು ಮಾಡಿದ್ರು ಪ್ರಶ್ನೆ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಅದು. ಯಾಕೆಂದರೆ that is left to the individual. ಕಾನೂನು ಆದಮೇಲೆ, ಕಾನೂನು ಆಗೋಕ್ಕಿಂತ ಮುಂಚೆ ಅವ್ರವ್ರದ್ದು ರೈಟ್ಸ್ನ ಅವ್ರವ್ರು ಹೋರಾಟ ಮಾಡೋದು ಅವ್ರಿಗೆ ರೈಟ್ಸ್ ಇರ್ತದೆ, ಅವ್ರು ಮಾಡ್ತಾರೆ.
ಸರ್, ಗ್ರಾಮ ಪಂಚಾಯತಿಗಳಲ್ಲಿ
ಸರ್, ಲೋಕಸಭಾ ಚುನಾವಣೆ ಸರ್, ಬಿಜೆಪಿ ಒಂದು ಪಟ್ಟಿ ಬಿಡುಗಡೆ ಸರ್, ಆಲ್ರೆಡಿ ಮೊದಲನೇ ಪಟ್ಟಿ ಬಿಡುಗಡೆ ಬಿಜೆಪಿದು ಸರ್. ಕಾಂಗ್ರೆಸ್ ಸರ್ ತಯಾರಾಗ್ತಿದೆ ಹೇಗೆ ಸರ್?
ಹಾಂ
ಬಿಜೆಪಿ ಮೊದಲನೇ ಪಟ್ಟಿ ಬಿಡುಗಡೆ ಆಯ್ತು ಸರ್, ಕಾಂಗ್ರೆಸ್
ಹಾಂ,
ಕಾಂಗ್ರೆಸ್ಸಿಂದ ಯಾವಾಗ?
ತಯಾರಿ ಹೇಗಿದೆ?
ಹೈಕಮಾಂಡ್ ಅವ್ರು ಮಾಡ್ತಾರೆ, ಅದೆಲ್ಲ ಏನು ಬೇಗ ಆಗ್ತದೆ ತಗೊಳ್ಳಿ.
ಸರ್, ಗ್ರಾಮ ಪಂಚಾಯತಿಗಳಿಗೂ ಕೊಡ್ಲಿಕ್ಕೆ ಅನುದಾನ ಇಲ್ಲ ಸರ್ಕಾರದಲ್ಲಿ
ಯಾರು ಹೇಳಿದ್ದು
ರಿಪೋರ್ಟ್ ಬಂದಿದೆ ಸರ್.
ರೀ? ಗ್ರಾಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಮಾಡದೇ ಇರೋರು ಸೆಂಟ್ರಲ್ ಗೌರ್ಮೆಂಟ್ ಅವರು. ಗ್ರಾಮ ಪಂಚಾಯತಿಯಲ್ಲಿ ತಾನೇ ನಿಮಗೆ ಎಂತ NR 15 ಯಾರು ಮಾಡೋದದು? ಸ್ಟೇಟ್ ಗೌರ್ಮೆಂಟಾ ಮಾಡೋದು? BJP ಅವರಿಗೆ ಮಾನ ಮರ್ಯಾದೆ ಇದ್ದರೆ ಇದು ಹೇಳೋಕ್ಕಿಂತ ಮುಂಚೆ ಫಸ್ಟ್ ಅದನ್ನು ತೊಗೊಂಬಂದು ಕೊಡೋಕ್ಕೆ ಹೇಳಿ. ಮ್ಯಾನ್ ಡೇಸು ಎಷ್ಟು 10 ಕೋಟಿ ಇರೋದನ್ನ 11 ಕೋಟಿ ಇರೋದನ್ನ 19 ಕೋಟಿನ 19 ಕೋಟಿ ಡೇಸ ಲಕ್ಷ ಡೇಸು ಏನೋ ಕೇಳ್ತಾರಲ್ಲ, ನಾವು ಕೇಳಿದ್ದೀವಲ್ಲ, ಎಲ್ಲಿ ಕೊಟ್ಟಾರ? ಈಗ ಕೊಡಬೇಕಾಗಿತ್ತು, ಅದನ್ನ ಇನ್ನೂ ಮಾಡಿಲ್ಲ. ಗ್ರಾಮ ಪಂಚಾಯತಿಗೆ ನಾವು ಕೊಡೋದಲ್ಲ, ಅವ್ರು ಕೊಡೋದು ಕೊಟ್ಟಿಲ್ಲ. ನನ್ನ ಶಿಕ್ಷಣ ಇಲಾಖೆಗೆ ಕೊಟ್ಟಿಲ್ಲ. ದುಡ್ಡು ತಗೊಂಡಾರೆ ನಮ್ಮ ರಾಜ್ಯದ ಸರ್ಕಾರದಿಂದ. 2000 ಕೋಟಿ ಶಾರ್ಟೇಜ್ ನನಗೆ ಬಂದಿದೆ. ಆದರೆ ಸಿದ್ದರಾಮಯ್ಯ ಅವರು ಕಮ್ಮಿ ಮಾಡಲಿಲ್ಲ.
ಅಲ್ಲ, ಇಂಥ ಬರದ ಸಂದರ್ಭದಲ್ಲಿ ಅನುದಾನ ಬಿಡುಗಡೆ ಆಗಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗಳಿಗೆ ಕಷ್ಟ, ಗ್ರಾಮಗಳಲ್ಲಿ ಕಷ್ಟ.
ಅಲ್ಲ ಹೌದ್ರಿ, ನಮ್ಮ ಒಂದು ನಿಮಿಷ, ನಮ್ಮ ಪಾಲು ನಾವು ಮಾಡಿದ್ದೀವಿ.
ಕುಡಿಯೋ ನೀರು ಎಲ್ಲ ಕಡೆ ಹಾಹಾಕಾರ ಎದ್ದಿದೆ,
ಕುಡಿಯೋ ನೀರಿಗೆಲ್ಲ ಹಾಹಾಕಾರ ಇದ್ರೂ ಕೂಡ DC ಅವ್ರ ಲೆಕ್ಕದಲ್ಲಿ ಎಲ್ಲ DC ಅವ್ರ ಹತ್ರನೂ ತಹಸೀಲ್ದಾರ್ ಅವ್ರ ಹತ್ರ ಅರ್ಜೆಂಟಾಗಿ ನೀರಿನ ವ್ಯವಸ್ಥೆಗೆ ಈಗಲೂ ಕೂಡ ಇದೆ. ಈಗ ನಾನು ಹೋಗ್ತಾ ಇದ್ದೀನಿ ಒಂದು ಮೀಟಿಂಗಿಗೆ, I am taking that also as review. ಅದೇನಿಲ್ಲಲ್ಲ ತೊಂದರೆ. ಕೆಲವು ಕಡೆಗೆ ಏನು ಮಾಡೋದಕ್ಕಾಗೋದಿಲ್ಲ. ನಾನು MLA ಇದ್ದಾಗ ಮುಂಚೆ ಇಲ್ಲ, ಕೆಲವು ಸತಿ ನೀವು ಬೋರ್ವೆಲ್ ಹೊಡೆದ್ರು ನೀರು ಬರಲ್ಲ, ಅದು ಬೇರೆ ಪ್ರಶ್ನೆ.
ಬಹಳ ತೊಂದರೆ ಆಗಿದೆ.
ಆದರೆ ಹಾಹಾಕಾರ ಇವನ್ನೆಲ್ಲ ಬುಳ್ಳೆ ಬಿಡ್ತಾರಲ್ಲ BJPಯವರು, ಯಾವಾಗ ಮಾಡಿದಾರಂತ ಯಾರಾದರೂ ಹೋಗಿ ಒಂದ್ಸತಿ ಕೇಳಿದಾರಲ್ಲ. ಈ BJPಯವ್ರಿಗೆ ಕೇಳ್ತೀನಿ, ಎಲ್ಲ ಹೇಳಿದರು ಏನಂತ, FSIಲ್ದು ಹೇಳಿದರು, ಬಾಂಬ್ ಬ್ಲಾಸ್ಟಿಗೆಲ್ಲ ಉತ್ತರ ಕೊಟ್ರ ಇವರು. ಇವತ್ತು ಕೂಡ ನಮ್ಮ ದೇಶದೊಳಗೆ ಏನು ನಡೀತಾನೇ ಇಲ್ಲ. ಹೇಳ್ಬಿಟ್ರಲ್ಲ ನರೇಂದ್ರ ಮೋದಿ ಬಂದ ತಕ್ಷಣ ಏನು ಭಯೋತ್ಮಕ ಎಂಥದ್ದು ಭಯೋತ್ಪಾದನೆ ಎಲ್ಲ ನಿಂತ್ಬಿಡುತ್ತೆ ಅಂತ. ಏನು ನಿಂತ್ಬಿಟ್ಟತಾ? ಜನರು ಸಾಯ್ತಾ ಇಲ್ಲ, ನಮ್ಮ ಸೈನಿಕರನ್ನ ಬಲಿ ತಗೋತಾ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಂತ.
ಫಸ್ಟ್ ಇದನ್ನು ಮಾತಾಡ್ಬೇಕು. ಅದಕ್ಕೆ ಸಂತೋಷ್ ಲಾಡ್ ಅವ್ರು ಚೆನ್ನಾಗಿ ಹೇಳ್ಯಾರೆ, ಹೌದಪ್ಪ ನಾವೆಲ್ಲ ಫ್ಲಾಪ್ ಆದ್ವಿ, ಸೊನ್ನೆ ಸುತ್ತಬಿಟ್ರಂತ ಇವರು, ಡಾಲರ್ಸ್ ಪ್ರೈಸ್ ಕಮ್ಮಿ ಆಯ್ತಂತ, ಅದ್ರ ಬಗ್ಗೆ ಮಾತಾಡಲ್ಲ ಇವ್ರು ಯಾರು, ಹುಡುಕ್ತಾರೆ ಇಂಥದ್ದು ಬಾಂಬ್ ಬ್ಲಾಸ್ಟು ಇದನ್ನೆಲ್ಲ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಸ್ಪಾಟ್ನ ವಿಸಿಟ್ ಮಾಡಿ ಬಂದಿದ್ದಾರೆ. ಅದೇನೇ ಇದ್ರೂ ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. There are two different stories for that. ಹೊರಗಡೆ ಬಂದಿರೋದು ಮಾಧ್ಯಮದಲ್ಲಿ ನೀವು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸಿದ್ರಿ, ಪೊಲಿಟಿಕಲ್ ತೋರಿಸ್ತೀರಿ, ನಾನ್ ಪೊಲಿಟಿಕಲ್ ತೋರಿಸ್ತೀರಿ. ಅದು ಯಾರಿಗೆ ಬಂದು ಸುತ್ಕೊಳ್ಳುತ್ತೋ ನೋಡ್ತಾ ಇರ್ರಿ. ಅದು ಯಾರಿಗೊಬ್ರಿಗೆ ಸುತ್ಕೊಳ್ಳುತ್ತೆ, ಏನಾದ್ರು ಪೊಲಿಟಿಕಲ್ ಇದ್ದರೆ ಗೊತ್ತಾಗ್ತದೆ. ಜಾತಿ ಧರ್ಮ ಎಲ್ಲ ಇನ್ವಾಲ್ವ್ ಆದಾಗ ನಮ್ಮ ದೇಶ ಹಾಳಾಗೋದು ಹಿಂಗೆ. ಅದು ನಿಲ್ಲಬೇಕಾಗುತ್ತೆ ಫಸ್ಟು. ಅದ್ರ ಬಗ್ಗೆ ಚರ್ಚೆ ಮಾಡ್ರಿ, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಕೂತ್ಕೊಂಡು ಇಲ್ಲಿ ಬೆಂಕಿ ಹಿಡ್ತಕ್ಕಂಥ ಕೆಲಸ BJPಯವ್ರಿಗೆ ಮಾತ್ರ ಮಾಡೋದು ಗೊತ್ತು. ಆದರೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ನಾನು ಮಾತಾಡೋದಕ್ಕೆ ಹೋಗಲ್ಲ, ನಮ್ಮ ರಾಜ್ಯದಲ್ಲಿ ಅವ್ರಿಗೆ ಮಾತ್ರ ಬಾಲ ಬಿಚ್ಚಕ್ಕೆ ಬಿಡೋದಿಲ್ಲ. ಕಾನೂನೇ ಗೆಲ್ಲೋದು. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಒಳ್ಳೆ ಕೆಲಸವನ್ನು ಮಾಡ್ತೀವಿ.
ಸರ್, ಲಾಸ್ಟ್ ಮಂತ್ ದೊಡ್ಡ
ಅದನ್ನ ಅವ್ರಿಗೆ ಹೋಗಿ ಉತ್ತರ ಕೇಳ್ರಿ. ಇಷ್ಟೊತ್ತು ನಾನೇ ಯಾಕೆ ತಲೆ ಕೆಟ್ಟ ಮಾತಾಡಿದೆ ನಿಮ್ಮ ಹತ್ರ?
ಅಲ್ಲ ಸರ್, ಸರ್ಕಾರದ ಸಚಿವರು ಒಬ್ರು ಅಲ್ಲ.
ಒಂದು ನಿಮಿಷ, ಅವ್ರಿಗೆ ಹೋಗಿ ಕೇಳಿ ಅದನ್ನ ಅವ್ರು ಮಾತಾಡಿದ್ರೆ. ನಾನು ಎಲ್ಲರಿಗೂ ಉತ್ತರ ಕೊಡೋದಕ್ಕೆ ಅಲ್ಲಿ ಇರೋದು. ನಾನು ಇಷ್ಟೊತ್ತು ಯಾಕೆ